ಏನಿಲ್ಲಿ ಸಿಗರೇಟ್ ವಾಸನೆ ಬರ್ತಾಯ್ತಲ್ಲ? ಹಾಂ, ನೇತ್ರ, ನೇತ್ರ, ಎಲ್ಲಿದ್ಯಮ್ಮ? ಅತ್ತೆ, ನಾನು ಇಲ್ಲಿದ್ದೀನತ್ತೆ. ಅಯ್ಯೋ ಭಗವಂತ, ಏನಕ್ಕಮ್ಮ ಆ ರೂಮಕ್ಕೆ ಹೋಗಿರೋದು? ಅತ್ತೆ, ಇಲ್ಲೇನೋ ಸಿಗರೇಟ್ ವಾಸನೆ ಬರ್ತಾಯ್ತಲ್ಲ ಅತ್ತೆ. ಅತ್ತೆ, ಇಲ್ಲಿ ಸಿಗರೇಟ್ ವಾಸನೆ ಬರ್ತದೆ. ಸಿಗರೇಟ್ ವಾಸನೆ ಬರಲ್ಲ, ಏನು ಬರಲ್ಲ, ನೀನು ಬಾ. ಈ ರೂಮಕ್ಕೆ ಬರಬೇಡ ನೀನು, ಬಾಮ್ಮ. ಅದೇನತ್ತೆ ಅದು? ಏಸುದ್ ಫೋಟೋ ಹಾಕಿದ್ದೀರಾ? ಇದು ಅವಳ ರೂಮಮ್ಮ. ಹಾಂ, ಅವಳ ರೂಮು. ನಾನು ಮನೆಗೆ ಗಲಾಟೆ ಮಾಡ್ತಾ ಇದ್ನಿ, ಅದು ಮುಟ್ಬೇಡ ಇದು ಮುಟ್ಬೇಡ ಅಂತ. ಅವಳು ಇಲ್ಲಿ ರೂಮ್ ಮಾಡ್ಕೊಂಡು ಇಕ್ಕೊಂಡಿದ್ಲು. ಹ್ಞೂ, ಅದೇನೋ ಫ್ರೆಂಡ್ಗಳು ಬಂದಾಗೆಲ್ಲ ಕುಡಿಯೋದು, ಸಿಗರೇಟ್ ಸೇದೋದು ಅದೆಲ್ಲ ಮಾಡ್ತಾ ಇದ್ಲು. ನೀನು ಈ ರೂಮ್ ಅಕ್ಕ ಬರಬೇಡ ಬಾ. ಹೌದಾ ಅತ್ತೆ, ಇದು ಅಕ್ಕನ ರೂಮ್ ಹಂಗಾದ್ರೆ? ಅಕ್ಕನ ಪಕ್ಕನ ನೀನು ಬಾರೇ. ಅಯ್ಯೋ, ನಾನು ಕೇಳ್ಬೇಕು ತಾನೆ ನಿನ್ನ ಮನೆಗೆಲ್ಲ ಓಡಾಡೋ ಹೊತ್ನಾಗ. ಏನು ಪರವಾಗಿಲ್ಲ ಅತ್ತೆ, ನಿಂಗೆ ತಿಳಿಯಲ್ಲ, ಬಾಮ್ಮ ನಡಿ. ಹೂವು ಎಲ್ಲ ತಂದಿಟ್ಟವ್ರೆ ಯಾರೋ. ಇದು ಹೂವು ಯಾರೋ ತಂದಿಕ್ಕಿರೋದಿಲ್ಲೇ? ಹಾಂ ಅತ್ತೆ, ನಂಗಂತ ಇರ್ಬೇಕತ್ತೆ. ಎಲ್ಲೋ ನಿಮ್ಮ ಮಗನ್ ತಂದಿಕ್ಕಿರ್ಬೇಕು. ಅವನು ಎಲ್ಲೂ ಹೋಗಿಲ್ಲಮ್ಮ, ಎಲ್ಲೂ ಹೋಗಿಲ್ಲ. ಇದೇನಿದು, ನನ್ನ ಕಣ್ಣಿಗೆ ಏನೋ ಒಂಥರ ಅವೇ. ಮದುವೆ ಅಲ್ಲ, ನಿದ್ದೆ ಸರಿಯಾಗಿರಿಲ್ಲ. ಅದೇನು ಹೂವು ನಿನ್ನ ಹತ್ರಕ್ಕೆ ಬಂದ್ಬಿಡ್ತು? ಏನೋ ಗಾಳಿ ಹೇಳುತ್ತೆ, ಇವಾಗ ಗಾಳಿ ಜಾಸ್ತಿ ಅಲ್ಲ, ಅದಕ್ಕಿರ್ಬೋದು. ಹ್ಞೂ, ಇದ್ರು ಇರ್ಬೋದು. ಅತ್ತೆ, ಹೇಳದ್ನಲ್ಲ ನಾನು ಸಿಗರೇಟ್ ಸ್ಮೆಲ್ ಹೊಡಿತೈತೆ ಅಂತ. ಓ ನೇತ್ರ, ಬಾಮ್ಮ ನೀನು ಬಾ, ಆಮೇಲೆ ಮಾತಾಡಿದ್ರೆ ಆಯ್ತು ಬಾ. ನಡಿ ಫಸ್ಟ್ ನೀನು ಇಲ್ಲಿಂದ ನಡಿ. ಲೇ ಸುಪ್ನಾತಿ, ಎಲ್ಲಿದ್ಯೆ? ಅಯ್ಯ, ನೀನು ಅಟ್ಟುದಾಗ ಹೋಗು. ಹ್ಞೂ, ನನ್ನ ಮಗ ನಿನ್ನಿಂದ ಅಂತೂ ನೆಮ್ಮದಿ ಆಗಿಲ್ಲ. ಹೆಂಗೋ ಬೇರೆ ಮದುವೆ ಮಾಡಿ ನನ್ನ ಮಗ ನೆಮ್ಮದಿ ಆಗಿರ್ಲಿ ಅಂತಂದ್ರೆ ಇಲ್ಲೂ ಬಿದ್ದಿದ್ಯೇನೆ? ಹಾಂ ಅತ್ತೆ. ಹ್ಞೂ, ಏನು ಹೇಳು ಅತ್ತೆ? ಓಹ್, ಬಂಗಾರ ತಾಯಿ ನಮ್ಮ ಅಮ್ಮನು. ನೋಡ, ನನ್ನ ಸೊಸೆಗೆ ಏನ ನಿನ್ನ ತೊಂದರೆ ಕೊಡೋದೆಲ್ಲ ಮಾಡಿದ್ದೆ ಅಂದ್ರೆ ನಾನು ಸುಮ್ಮನೆ ಇರೋಳಲ್ಲ. ನೀನು ಈ ರೂಮಾಗೆ ಇದೆಯಾ ಅಂತ ನಂಗೆ ಅನುಮಾನ. ಆವಾಗ ಅವಾಗ ಸಿಗರೇಟ್ ವಾಸನೆ ಎಲ್ಲ ಬರ್ತಾ ಇರ್ತದೆ. ನೀನು ಸುಮ್ಮನೆ ಇರಬೇಕು, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋಳಲ್ಲ. ಅತ್ತೆ, ಎಷ್ಟು ಆಸೆಯಿಂದ ನನ್ನ ಜಾಗಕ್ಕೆ ಯಾರೋ ಬೇರೆಯವಳನ್ನ ಕರ್ಕೊಂಬಂದಿದ್ಯಾ? ನಾನು ನಿನ್ನ ಸುಮ್ಮನೆ ಬಿಟ್ಟು ಬಿಡ್ತೀನಿ ಅತ್ತೆ? ಲೇ, ಬಾಯ್ ಮುಚ್ಕೊಂಡಿರ್ಬೇಕು. ನನ್ನ ಬಾಯಿ ಮುಚ್ಚಿಸ್ತೀಯ ಅತ್ತೆ? ಫಸ್ಟು ನಿನ್ನ ಬಾಯಿ ಮುಚ್ಚಿಸ್ತೀನಿ, ನೋಡ್ತಾ ಇರತ್ತೆ. ಈ ರೂಮ್ ಬಾಗಿಲು ತೆಗೆದ್ರೆ ತಾನೇ, ಬಾಗಿಲು ತೆಗೆದ್ರೆ ತಾನೇ ನೀನು ಈಚೆಗೆ ಬರೋದು? ಹಾಂ, ನನ್ನ ಮಗಳು ಬಾಗಿಲು ತೆಗ್ದಿದ್ದು ಆಯಿತು, ನಾನು ಆವಾಗ ಈಚೆಗೆ ಬಂದಿದ್ದು ಆಯ್ತು ಅತ್ತೆ. ನನಗೆ ಗೊತ್ತಲೇ ಸುಪ್ನತಿ, ನನಗೆ ತಿಳಿಯೋದು. ಹ್ಞೂ, ನೀನು ಮಗಳ ಹತ್ರ ಕಿತಾಪತಿ ಮಾಡಿಸ್ತೀಯ ನೀನು ಅಂತ. ಮಾಡಿಸ್ತೀನಿ ಮಾಡಿಸ್ತೀನಿ, ನೋಡ್ತಾ ಇರತ್ತೆ ಅತ್ತೆ. ಲೇ, ಯಾವಳ ಕೀರ್ತಿ?
ಏನಜ್ಜಿ?
ರೂಮ್ ಬಾಗ್ಲೇಕೆ ತೆಗ್ದಿದ್ದು? ಯಾಕೆ ತೆಗ್ದಿದ್ ನೀನ?
ಆ ರೂಮ್ ಬಾಗ್ಲ ನಾನು ಏನಿದೆ ಒಳಗಡೆ ಅಂತ ಹೇಳ್ಬಿಟ್ಟು ತೆಗ್ದೆ. ಎಷ್ಟೊಂದು ನೀಟಾಗಿದೆ ಅಜ್ಜಿ ಆ ರೂಮು. ಇನ್ಮೇಲೆ ನಾನು ಅಲ್ಲೇ ಓದ್ಕೊಳ್ಳೋದು, ಅಲ್ಲೇ ಮಲ್ಕೊಳ್ಳೋದು, ಆಯ್ತಾ? ನನ್ನ ಬುಕ್ಸ್ ಎಲ್ಲ ತಗೊಂಡೋಗಿ ಅಲ್ಲಿ ಜೋಡಿಸ್ತಾ ಇದ್ದೀನಿ ನಾನು. ಅಜ್ಜಿ, ನಾನು ಇನ್ಮೇಲೆ ಅಲ್ಲೇ ಓದ್ಕೊಂತೀನಿ.
ಬೇಡ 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 ಬೇಡ. ಹ್ಞೂ, ಅವೆಲ್ಲ ಬೇಡ. ಇಲ್ಲೇ ಆ ದಂಡಿಗೆ ರೂಮ್ಗಳವಲ್ಲ, ಅದ್ರಾಗೆ ಓದ್ಕೋ. ಕೀರ್ತಿ.
ಯಾರು ಕರೀತಾ ಇರೋದು ನನ್ನನ್ನ?
ಬಾರೆ, ಬಂದೇನೆ. ನಡಿ ನಡಿ, ಅಲ್ಲಿಗೆ ನಡಿಯೇ ನಡಿ. ಈ ರೂಮಾಗ ಬರಬೇಡ, ನಡಿ. ಇದು ಈ ರೂಮ್ ಸರಿಲ್ಲ, ನಡಿಯೇ. ಇದ್ರಾಗ ತಿಗಣಿಗಳು, ಜರಿಗಳು, ಹಾವುಗಳು, ಚೇಳುಗಳು ಎಲ್ಲವೇ, ನಡಿಯೇ.
ಎಷ್ಟೊಂದು ನೀಟಾಗಿದೆ ಅಜ್ಜಿ ರೂಮು. ಇದ್ರಲ್ಲಿ ಎಲ್ಲಿರುತ್ತಾ? ನೀನ್ ಸುಮ್ಮನೆ ಇರು, ಹೋಗು ನೀನು.
ಕೀರ್ತಿ.
ಅಜ್ಜಿ, ಯಾರೋ ಕರೀತಾವ್ರು ನನ್ನನ್ನ.
ನಾನೇ ನಾನೇ, ಕೀರ್ತಿ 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 ಕೀರ್ತಿ. ಹ್ಞೂ, ನಾನೇ.
ಅಯ್ಯಪ್ಪ, ಏನ್ ಅಷ್ಟೊಂದು ಜೋರಾಗಿ ಕಿರ್ಚ್ತಾ ಇದೀಯ?
ಸುಮ್ಮನೆ ಇರು, ನೀನು ಹೋಗು ಹೋಗು.
ಯಾಕಮ್ಮ ಈ ರೂಮ್ ಬಾಗಿಲು ತೆಗ್ದಿರೋದು? ಅವಳು ಇಷ್ಟಪಟ್ಟಂತೆ ಎಲ್ಲ ರೆಡಿ ಮಾಡಿಸ್ಕೊಂಡಿದ್ಲು. ಆ ರೂಮಾಗ ಯಾರು ಓಡಾಡ್ಬೇಡ್ರಿ ಅಂತ ನಾನು ಹೇಳಿಲ್ಲ? ಅಪ್ಪ ಬಾ ಇಲ್ಲಿ, ಬಾರ ಇಲ್ಲಿ. ಅಪ್ಪ, ನಾನಲ್ಲಪ್ಪ ಬಾಗಿಲು ತೆಗ್ದಿರೋದು, ಇಲ್ಲಿ ನಿಂತವಳು ನೋಡು, ಪಿಳಿಪಿ ಸಾಸಿ, ಇವಳು ತೆಗ್ದಿರೋದು.
ಡ್ಯಾಡಿ, ಇದು ಮಮ್ಮಿ ರೂಮ್, ಅದಕ್ಕೆ ನಾನು ತೆಗ್ದಿದ್ದೀನಿ.
ಕೀರ್ತಿ, ನಮ್ ಕೋಪ ಬರ್ಸ್ಬೇಡ ನೀನು, ಹೊಡಿತೀನಿ ನೋಡು. ಈ ರೂಮ್ಗೆಲ್ಲ ಬರಬಾರ್ದು ಅಂತ ನಾನು ಹೇಳಿಲ್ಲ ಅವತ್ತೆ? ಹಾಂ?
ಯಾಕೆ ಡ್ಯಾಡಿ ಈ ಥರ ಎಲ್ಲ ಮಾತಾಡ್ತಾ ಇದೀಯಾ? ಹಾ? ಮಮ್ಮಿ ಇದ್ದಿದ್ದು, ನನ್ನ ಮಮ್ಮಿ ಇದ್ದಿದ್ದು ಪ್ಲೇಸ್ ಇದು. ಯಾಕೆ ನೀವು ಈ ಥರ ಹೇಳ್ತಾ ಇರೋದು? ನಾನು ಯಾಕೆ ಇಲ್ಲಿಗೆ ಬರಬಾರ್ದು?
ನಿಮ್ಮ ಮಮ್ಮಿಗೆ ಈ ರೂಮ್ ಅಂದರೆ ತುಂಬ ಇಷ್ಟ. ಅವಳು ಯಾವಾಗಲೂ ಈ ಥರ ಎಲ್ಲ ನೀಟಾಗಿ ಇಟ್ಕೊತಾ ಇದ್ಲು. ನೀನು ಇಲ್ಲಿ ಬಂದು ಎಲ್ಲ ಗಲೀಜು ಮಾಡಿದ್ರೆ ಅವಳಿಗೆ ಬೇಜಾರಾಗಲ್ವಾ?
ನಾನು ಅವಳ ಮಗಳು, ನಾನು ಅದೇ ಥರ ನೀಟಾಗಿ ಇಟ್ಕೊಂತೀನಿ. ನಾನು ಈ ರೂಮಲ್ಲೇ ಇರ್ತೀನಿ ಡ್ಯಾಡಿ.
ಹೇಳಿದ ಮಾತು ಕೇಳಬೇಕು ಕೀರ್ತಿ. ಕರ್ಕೊಂಬಪ್ಪ, ಅದೇನೋ ಸಮಾಧಾನ ಮಾಡಿ. ನನ್ನ ಮಾತು ಕೇಳು, ಈ ರೂಮ್ ಲಾಕ್ ಮಾಡಬೇಕು. ಬೇಜಾರು ಮಾಡ್ಕೊಂಬೇಡ, ಬಾ ಹೋಗೋಣ. ಹೇಳಿದ ಮಾತು ಕೇಳಲ್ಲ ನೀನು. ಕರ್ಕೊಂಬರಕ್ಕಾಗಿಲ್ಲೇನಾ? ರೋಸ್ಟದ್ ಸಮಾಧಾನ ಆಗ್ಲಿರಮ್ಮ, ಮನ್ಸಿಗೆ ಬೇಜಾರು ಮಾಡ್ಕೊಳ್ಳೋಳೆ.
ಮಮ್ಮಿ, ಯಾವಾಗ ಬರ್ತೀರಾ ನೀವು? ಇವರೆಲ್ಲ ಬೈತಾ ಇದ್ದಾರೆ ನಂಗೆ. ನಂಗೆ ತುಂಬಾ ಬೇಜಾರಾಗ್ತಾ ಇದೆ ಮಮ್ಮಿ. ನೀವು ಆಂಟಿ ಬೇರೆ ಬಂದಿದ್ದೀರ ಮಮ್ಮಿ. ನಂಗೆ ಇಷ್ಟ ಇಲ್ಲ ಅವರೆಲ್ಲ ಬರೋದು. ಬೇಗ ಬಾ ಮಮ್ಮಿ ನೀನು.
ಲೇ ಕೀರ್ತಿ!
ಮಮ್ಮಿ ಬೇಕು ಮಮ್ಮಿ. ಅಮ್ಮಮ್ಮನು ಗೋವಾಗೆ ಹೊರಟೋಗಿದ್ದಾರೆ ಮಮ್ಮಿ. ಅಮ್ಮಮ್ಮನ ನೋಡ್ಬೇಕು ನಾನು. ಎಷ್ಟು ದಿನ ಆಯ್ತು ಮಮ್ಮಿ ಗೋವಾಗೆ ಹೋಗಿ, ಬರ್ಲೇ ಇಲ್ಲ ಮಮ್ಮಿ.
ಕೀರ್ತಿ ಪುಟಿ.
ಏನ್ ನೇತ್ರ?
ಯಾಕೆ ಪುಟ್ಟಿ ಹೇಳ್ತಾ ಇರೋದು ನೀನು? ಅಳ್ಬಾರ್ದಮ್ಮ, ಬಾ. ಈ ರೂಮ್ ಒಳಗಡೆ ಇರಬಾರ್ದಂತೆ, ಬಾ, ನಾನು ನಮ್ಮ ರೂಮ್ಗೆ ಹೋಗೋಣ ಬಾ. ಬಮ್ಮ.
ಇಲ್ಲ, ನಾನು ಬರಲ್ಲ, ಇಲ್ಲೇ ಇರ್ತೀನಿ ನಾನು.
ನೀನು ಜಾಣೆ ಅಲ್ಲ, ನನ್ನ ಮಾತು ಕೇಳ್ತೀಯಲ್ಲ? ಹಾಂ, ಬಾ.
ಬರಲ್ಲ, ನಾನು ನಮ್ಮ ಮಮ್ಮಿ ರೂಮಲ್ಲೇ ಇರ್ತೀನಿ. ಮಮ್ಮಿ, ಮಮ್ಮಿ ಬೇಕು ನಂಗೆ.
ನಾನೇ ನಿಮ್ಮ ಮಮ್ಮಿನಮ್ಮ. ನೇತ್ರ, ಆ ಬಟ್ಟೆಗೆ ಬೇರೆ ಹೊಕ್ಕೊಂಬಿಡೋಗಮ್ಮ. ನಿಂಗೂ ಓಡಾಡೋಕೆ ಕಷ್ಟನೇನಾ? ಹ್ಞೂ ಅತ್ತೆ, ಓಡಾಡೋಕೆ ಕಷ್ಟ. ಓ, ಈ ಸೀರೆ ಎಲ್ಲ ಉಟ್ಕೊಂಡು. ಹ್ಞೂ ಹೋಗು. ಕೀರ್ತಿಯಲ್ಲಿ ಅತ್ತೆ? ಅವ್ರ ಅಮ್ಮನ ರೂಮ್ ಆಗಿರ್ತೀನಿ ಅಂತ ಮುಂದ್ಕೊಂಡಾಗ ಅಲ್ಲಿ ಕುತ್ಕೊಂಡವಳಮ್ಮ. ಅದೆಷ್ಟೊತ್ತು ಕೂತಿರ್ತಾಳೆ, ಕೂತಿರ್ಲಿ ತಕ.
ನೇತ್ರ, ನಿನ್ನ ಜೊತೆ ಮಾತಾಡಬೇಡ, ಹೋಗು.
ಯಾಕೆ ಮಾತಾಡ್ಬಾರ್ದು? ನಮ್ಮ ಕೀರ್ತಿ ಪುಟ್ಟಿ ಜಾಣೆ ಅಲ್ಲ ಅವಳು. ಲೇ ಬಾರೇ.
ಬರಲ್ಲ ನಾನು.
ಬಿದ್ದಿರಲ್ಲೇ, ಅಲ್ಲ ಬಿದ್ದಿರ್ಬೇಕು ನೀನು.
ಏ ತುರಾಮಣಿ ಅಜ್ಜಿ, ಹೋಗು ನೀನು.
ಏನು ಮಾಡ್ತಾ ಇರೋದು? ಹಾಂ, ನಮ್ಮ ಕೀರ್ತಿ ಪುಟ್ಟಿ ಯಾಕೆ ಕೋಪ ಮಾಡ್ಕೊಂಡಿರೋದು?
ನಮ್ಮ ಮಮ್ಮಿ ನನ್ನ ಬಿಟ್ಬಿಟ್ಟು ಹೊರ್ಟೋಗೋರು, ಅದಕ್ಕೆ ನಂಗೆ ಬೇಜಾರು.
ನಿಮ್ಮ ಮಮ್ಮಿ ನಾನೇ, ಆಯ್ತಾ? ಹಾಂ, ಇನ್ಮೇಲೆ ನಾನೇ ನಿಮ್ಮ ಮಮ್ಮಿ. ನಿಂಗೆ ಬೇಜಾರಾದಾಗ ಈ ರೂಮಿಗೆ ಬಾ, ನಾನು ನೀನು ಕೂತ್ಕೊಂಡು ಮಾತಾಡೋಣ, ಆಯ್ತಾ? Twinkle twinkle little star, how I wonder what you are.
Mummy.
Yes my baby. Mummy.
Mummy, ನನ್ನನ್ನು ಯಾಕೆ ಬಿಟ್ಬಿಟ್ಟು ಹೋಗಿದ್ರಿ ಇಷ್ಟು ದಿನ?
ಬರೋಕ್ಕಾಗಲಿಲ್ಲ ಪುಟ್ಟ, ಬರೋಕ್ಕಾಗಲಿಲ್ಲ ವಾಪಸ್ಸು. ಅದಕ್ಕೆ ಈಗ ಬಂದಿದ್ದೀನಿ. ನೀನು ಯಾವಾಗಲೂ ನಗ್ನಗ್ತಾ ಇರಬೇಕು, ಆಯಿತಾ? ನಿಂಗೆ ಬೇಜಾರಾದಾಗೆಲ್ಲ ಈ ರೂಮಿಗೆ ಬಾ, ನಾನು ನೀನು ಕುತ್ಕೊಂಡು ಮಾತಾಡೋಣ, ಆಯಿತಾ? Twinkle twinkle little star, how I wonder what you are.
Like a diamond in the sky.
Yes my dear baby. Netra, ಅವಳು ಹೋಗಂಗೆ ಕರ್ಕೊಂಬೋಗಮ್ಮ, ಹೋಗು ಕರ್ಕೊಂಬೋಗು, ಸಮಾಧಾನ ಮಾಡ್ಕೊಂಡ ಹೋಗು ಕರ್ಕೊಂಬ. ರೂಮ್ ಬಾಗ್ಲಾಕ್ತೀನಿ ನೋಡಿಯಾ. ಅಜ್ಜಿಗೆ ಹೇಳಿ ರೂಮ್ ಬಾಗ್ಲಾಗ್ತಾ ಇರೋಕೆ ನೋಡ್ಕೊ, ಆಯ್ತಾ?
ಹ್ಞೂ ಮಮ್ಮಿ. ಹ್ಞೂ, ಬಾಗ್ಲು ಹಾಕಕ್ ಬಿಡಲ್ಲ ನನ್ನ ಅಜ್ಜಿಗೆ.
ಕೀರ್ತಿ, ಕೀರ್ತಿ.
ಮಮ್ಮಿ, ನೀವು ನೋಡಕ್ಕೆ ನೇತ್ರ ಥರನೇ ಇದ್ದೀರಾ?
ಅದು ಹ್ಞೂ ನೇತ್ರ ಥರನೇ ಇದ್ದೀನಿ ನಾನು. ಹಾಂ, ಕೀರ್ತಿ ಪುಟ್ಟಿ ಬಾ, ಯಾಕೆ ಅಳ್ತಾ ಇದೀಯಾ?
ಆ, ಯಾಕೂ ಇಲ್ಲ, ನೀನು ಹೋಗು, ನಾನು ಆಮೇಲೆ ಬರ್ತೀನಿ, ನೀನು ಹೋಗು. ನಮ್ಮ ಮಮ್ಮಿ ಬಂದಾಯ್ತು, ನೀನು ಇಲ್ಲಿ ಇರ್ಬೇಡ, ನೀನು ಹೋಗು, ಮನೆಗೆ ಹೋಗು, ನಿಮ್ಮ ಮನೆಗೆ ವಾಪಸ್ ಹೋಗು.
ಎಲ್ಲಿ ನಿಮ್ಮ ಮಮ್ಮಿ? ನನಗೆ ಪರಿಚಯ ಮಾಡಿಕೊಡು, ಆಮೇಲೆ ಹೋಗ್ತೀನಿ ನಾನು, ಆಯ್ತಾ? ನಿಮ್ಮ ಮಮ್ಮಿನ ಮಾತಾಡಿಸ್ಬಿಟ್ಟು ಆಮೇಲೆ ನಮ್ಮ ಮನೆಗೆ ನಾನು ಹೊರಟೋಗ್ತೀನಿ.
ಹೌದಾ ಮಮ್ಮಿ? ಮಮ್ಮಿ!
ಲೇ, ಅವಳಿಗೆ ಏನಂತ ತಗೊಂಡು ಹಾಕಿ ಇಟ್ಕೊಲೆಗೆ. ಹ್ಞೂ, ಇಟ್ಕೊಳಗೆ ಹಾಕಿ ಹೇಳ್ತೀನಿ ಅವಳಿಗೆ ಏನಂತ ತಗೊಂಡು. ಅವಳು ಹೊಟ್ಟೆ ಉದ್ದಾಗ ಇವಳ ಹತ್ರ ಬಂದದ್ ನಂಗೆ ಕೇಗೋದು. ಹೇಳ್ಕೊಂಬರ ಇತ್ತ ಅವಳನ್ನ?
ಏ ತುರಾಮಣಿ ಅಜ್ಜಿ, ನಮ್ಮ ಮಮ್ಮಿ ಬಂದಾಯ್ತು. ಹ್ಞೂ, ನೇತ್ರನ್ ಮನೆಗೆ ಕಳ್ಸು.
ಅದೆಲ್ಲ ಅವಳ ನಿಮ್ಮ ಮಮ್ಮಿ ನಾನು ಎದುರುಗ ಬಾ ಅಂತೇಳು. ಹ್ಞೂ, ಬಾ ಅಂತೇಳು, ಅವಳಿಗೆ ಪರ್ಕೆ ಪೂಜೆ ಮಾಡ್ತೀನಿ.
ತುರಾಮಣಿ ಅಜ್ಜಿ, ಏನ್ ಈ ತರ ಮಾತಾಡ್ತಾ ಇದ್ದೀರಾ? ಸ್ವಲ್ಪ ರೆಸ್ಪೆಕ್ಟ್ ಕೊಡಿ ನಮ್ಮ ಮಮ್ಮಿಗೆ, ಆ ತರ ಎಲ್ಲ ಮಾತಾಡ್ಬಾರ್ದು ನೀವು.
ಹ್ಞೂ, ರಸಪತ್ತು ಕೊಡ್ತೀನಿ, ರಸಪತ್ತು. ಹ್ಞೂ, ರಸಾವಳಿ ಮಾಡ್ತೀನಿ. ಅವಲಕ್ಕಿನೂ ರಸ ಬಾಳೆಹಣ್ಣು ಬೆಲ್ಲ ಹಾಕ್ಬಿಟ್ಟು ರಸಾವಳಿ ಮಾಡಿ ಕೊಡ್ತೀನಿ ನಿಮ್ಮ ಅಮ್ಮನ್ಕ ರಸಪತ್ತು. ಓಹೋ, ಎಂತ ಮಾತು ಹೇಳ್ತಾಳ. ಬಾ ಪುಟಿ, ಬಾ ಹೋಗೋಣ ಬಾ.
ನೀನು ಹೋಗು ನೇತ್ರ, ನಾನು ಬರ್ತೀನಿ, ಹೋಗು ನೀನು.
ಅತ್ತೆ ಬರೀಲ್ಲ ಅವಳು. ಬರ್ದಿದ್ದು ಹೋಗ್ಲಿ ಬಿಡಮ್ಮ, ಇದ್ದಿದ್ಲಿ ಅಲ್ಲೇ. ಮುಂದುವರಿಯುವುದು.